ಹಲೋ.
ಹಲೋ.
ಹಾಂ.
ಹಲೋ.
ಯಾರು?
ನಾನು ರಾಜ. ನಾನು ಬೆಳಗ್ಗೆ ಬಂದು ದುರ್ಗದವ್ರು ಕಂಪ್ಲೇಂಟ್ ಕೊಡ್ತಾ ಇದ್ದೀನಿ. ನಮ್ಮ ಮೇಲೆ ಬೇಜ ಇದು ಮಾಡ್ಕೋಬೇಡಿ. ನಾನು ಎಲ್ಲರ ಮೇಲೂ ಕಂಪ್ಲೇಂಟ್ ಕೊಡ್ತಾ ಇದ್ದೀನಿ ನಾಳೆ.
ತಾಯಿನ ಮಗನೇ, ಅವತ್ತು ಸತ್ತೋಗಿಲ್ಲ ಹಂಗಾರೆ ಸತ್ತೋಗೋ ಬಡ್ಡಿ ಐತೆ ನಿಂದ್ಲೇ.
ನೋಡು, ಆಯ್ತು.
ಕೊಟ್ಟರೆ ಸ್ಯಾಕ್ರಿ ಕೊಡಿ.
ಇಪ್ಪತ್ತೈದು ವರ್ಷ ಮಾಡ್ಕೊಂಡು ತಿಂದಿರೋದು ಇವಾಗ ನೋಡು, ನಾಳೆ ಬೆಳಗ್ಗೆ ಆಯ್ತು.
ಏನ್ ಸ್ಯಾಕ್ರಿ ನೀನು? ಅಲ್ಲಿ ಬಾ ಬಾ ಒಟ್ಟು ನನ್ನ ಮಗನೇ, ಎಲ್ಲ ಎಲ್ಲ ಚಕ್ರಿ ಸರಿಯೋಗೋ ನೀನು.
ಯಾರು?
ನೀನು ಯಾಕೆ ಕೊಟ್ಟ ಅವ್ರು ಕೊಟ್ಟಿರೋ ಜಮೀನ ನಿನಗೆ?
ನಾನು ಯಾಕೆ ಇಲ್ಲಿ ಯಾಕೆ ಜಮೀನು ಕೊಟ್ಟಿದ್ದೀಯ? ಆ ಹುಡುಗನು ಆ ಹುಡುಗನ್ಗೆ ಅಂತ ಬಿಟ್ಟಿರೋದು ಬಿಟ್ಕೊಡು. ಯಾಕೆ ದುಡ್ಡು ಬಿಟ್ಕೊಡ್ತೀಯ ನಮ್ಮ ತಾತಂದ?
ಯಾ ಕರ್ಕಬ ಅವನ್ನ.
ಯಾರನ್ನ ನಾನು ಯಾಕೆ ಕರ್ಕೊ ಬರಲಿ? ನಾನು ನನ್ನ ನಾನು ಇವಾಗ ಕಷ್ಟದಲ್ಲಿದ್ದೀನಿ. ನಾನು ಆಯ್ತು, ಬೆಳಗ್ಗೆ ಕಂಪ್ಲೇಂಟ್ ಕೊಡ್ತೀನಿ, ಅದೇನು ಮಾಡ್ತೀಯ ಮಾಡ್ಕೋ. ಅಲ್ಲಿಗೆ ಬಂದ
ಸ್ಯಾಟ ಕೊಟ್ಕೊಂಡು ಕಿತ್ಕೊಳ್ಳಿ ಬಾ, ಕಿತ್ಕೊಳ್ಳಿದಂತವು ಮೂರುವೆ.
ಆಯ್ತು ಆಯ್ತು ನೋಡು.
ನನ್ನ ಮಗ ನನ್ನ ಮಗನೇ, ನಿನ್ನ ಯಾವತ್ತು ಸತ್ತೋಗಿದ್ದ ಹೋಗಿ ಇವತ್ತು ಅಲ್ಲಾರ ಹೊಂಟೋಗಿವೆ ನಿಮಗೆ.
ಯಾರು ನೀನೆ? ನೀನಂತಾರು ನೆಮ್ಮದಿಯಾಗಿರ್ತಾ ಇದ್ದೆ ನಾನು. ನಿನ್ ನೀನ್ ಸತ್ತೋಗ್ಬೇಕಾಯ್ತು.
ಅಲ್ಲ, ಯಾಕೆ ಯಾಕೆ ಅಲ್ಲ
ಆಯ್ತು, ಇವಾಗ ಇವಾಗ ನಿನ್ನಂತ ಅಪ್ಪ ಇರೋದ್ಕಿಂತ ಸಾಯದ ಮೇಲೆ ನಾನು ನೋಡಿ. ಆಯ್ತು, ಬೆಳಗ್ಗೆ ಬೆಳಗ್ಗೆ ಕಂಪ್ಲೇಂಟ್ ಏನಂತ ಕೊಡ್ತೀನಿ ಕೊಡ್ತೀನಿ ಆಯ್ತು.
ಎಲ್ಲ
ಅದು ನೋಡು, ಆಯ್ತು, ನೋಡು ನೋಡು, ಆಯ್ತು.
ಏನಂತ ಕೊಟ್ಟೆ? ಏನಂತ ಏನಂತ ಕೊಟ್ಟಿಲ್ಲ ಹೇಳು? ಏನಂತ ಕೊಟ್ಟಿಲ್ಲ? ಅಲ್ಲ, ಎಂಟು ಎಂಟು ಮಕ್ಳಿಗೆ ಇಟ್ಟಿಟ್ಟಾರೆ ಸರಿ, ನೀನು ನೀನು ಯಾಕೆ ಖರ್ಚು ಅಂತ ಮಾತಾಡಿಲ್ಲ?
ಇಲ್ಲ ನೋಡಿ, ನಿನ್ನಂತ ಬೇವರ್ಸಿ ನನ್ನ ಮಗ ಇದ್ರೆ ಯಾವ ನನ್ನ ಮಗ ಇಟ್ಟಿರ್ತಾನೆ?
ನನ್ನ ನನ್ನ
ನಾನು ಮಾತಾಡ್ಬಾರ್ದು ಅಂತ ಈಗ ನೀನು ಒಂದಕ್ಕೆ ಒಂದಕ್ಕೆ ಒಂದು ಅಕ್ಕಿ ಕಾಳು ಕೊಟ್ಟಿಲ್ಲ ನಿನ್ನ ಯೋಗ್ಯತೆಗೆ. ಒಂದು ಅಕ್ಕಿ ಕಾಳು ಕೊಟ್ಟಿದ್ದೀಯ ನೀನು.
ಸ್ಯಾಟ್ ಕೊಟ್ಟಲ್ಲಿ ನಾನು.
ಮಾಡ್ಕೊಂಡ್ ಮಾಡ್ಕೊಂಡ್ ತಿಂದಿಲ್ವಾ ಇಷ್ಟು ವರ್ಷ?